Guys, welcome and welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮ್ಮ ಅಕ್ಕನ ಮಗ ಅಳ್ತಾವ್ನೆ, ಪ್ಲೀಸ್ ಇಗ್ನೋರ್ ಮಾಡಿ ಆ ವಾಯ್ಸ್ನ, ಯಾವಾಗಲೂ ಅಳ್ತಾ ಇರ್ತಾರೆ ಅವರು. ಓಕೆ, ಇವತ್ತಿನ ವ್ಲಾಗ್ ಏನಂತ ಅಂತಂದರೆ, ತುಂಬ ದಿನ ಆಗಿತ್ತು ವ್ಲಾಗ್ ಈ ಥರ ಮಾಡಿ.
ನಿನಗೂ ಹಚ್ಕೊಡ್ತೀನಿ.
ಇವತ್ತಿನ ವ್ಲಾಗು ರಮ್ಯಾ ಎಷ್ಟು ವರ್ಷ ಇದ್ದಾಗ ಅವಳು ಮಾಡಿದ್ದು?
ಎರಡು
ಎರಡೂವರೆ ವರ್ಷ ಇದ್ದಾಗ ಆಂಡಾಳ್ ಡ್ರೆಸ್ ಮಾಡಿದ್ವಿ ನಾವು ಅವಳಿಗೆ. ಸೊ ನನಗೂ ಆ ಥರ ಮಾಡಬೇಕು ನನ್ನ ಮಗಳಿಗೆ ಅಂತ ಅಂದ್ಕೊಂಡಿದ್ವಿ. ಓ ಆ ಥರ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಯಾವ ಥರ ಅಂತ ನಾನು ನಿಮಗೆ ತೋರಿಸ್ತೀನಿ. ಆಲ್ರೆಡಿ ಅರ್ಧ ಡ್ರೆಸ್ ಆಗಿದ್ದಾಳೆ, ಸೀರೆ ಒಂದು ಉಡಿಸ್ಬೇಕು, ನಮ್ಮ ಅಕ್ಕ ಉಡಿಸ್ತಾಳೆ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಈ ವಿಡಿಯೋನ ಸ್ಟಾರ್ಟ್
ಕಾಣಿಸ್ತಿದ್ಯಲ್ವಾ ಈ ಥರ ಹೆಣ್ಣು ದೇವರು. ಸೊ ಈ ಥರ ರೆಡಿ ಮಾಡಬೇಕಾಗಿತ್ತು. ಲಾಸ್ಟ್ ಇಯರ್ ಎರಡೂವರೆ ವರ್ಷ ಇದ್ದಾಗೇನೋ ನಮ್ಮ ಅಕ್ಕನ ಮಗಳಿಗೆ ರೆಡಿ ಮಾಡಿದ್ವಿ. ಸೊ ಅದಕ್ಕೋಸ್ಕರ ಈ ಸಲ ಈ ನನ್ನ ಮಗಳು ಒಂದು ಸ್ವಲ್ಪ ದೊಡ್ಡೋಳೆಲ್ಲ ಆಗಿದ್ದಾಳೆ, ಕೂದಲೆಲ್ಲ ಬಂದಿದೆಯಲ್ವಾ, ಅದಕ್ಕೆ ಇವಳಿಗೂ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡಿಸ್ತಾ ಇದ್ದೀವಿ. ಮತ್ತು ಹೇರ್ ಸ್ಟೈಲು ಮತ್ತು ಮೇಕ್ ಮೇಕಪ್ಪು ನಾನು ಮಾಡಿದ್ದೀನಿ. ಈಗ ಸ್ಯಾರಿ ಒಂದು ಉಡ್ಸ್ಕೊಡ್ಬೇಕು, ಕಚ್ಚೆ ಹಾಕೋದನ್ನ ಕಲ್ತ್ಕೊಬೇಕು. ಅಕ್ಕ ಒಂದಿನ ಹೇಳ್ಕೊಡ ನನಗೆ. ಈಗ ಈಗ ಸ್ಯಾರಿ ಉಡ್ಸ್ಕೊತಾ ಇದ್ದೀವಿ. ಇಲ್ಲೆಲ್ಲ ಹೆಂಗೆ ಪಿನ್ ಹಾಕಿದ್ದೀವಿ ನೋಡಿ, ಎಷ್ಟು ಮ್ಯಾನೇಜ್ ಮಾಡಿ ಪಿನ್ ಹಾಕಿ ರೆಡಿ ಮಾಡಿದ್ದೀವಿ. ಇವಳಿಗೂ ರೆಡಿ ಮಾಡಬೇಕಂತೆ, ನೆಕ್ಸ್ಟು ಇವಳಿಗೆ ಮಾಡ್ಬೇಕು ಅಲ್ವಪ್ಪ? ಕೊಡಮ್ಮ, ಉಡ್ಸ್ಕೊಮ್ಮ.
ತಿರ್ಕೊ ಆಯ್ತಾ?
ಚೌಲಿ ಹಾಕಬೇಕು, ಬಟ್ ಚೌಲಿ ತುಂಬ ಲಾಂಗ್ ಇದೆ, ಇವಳಕಿನ್ನ ಉದ್ದ ಇದೆ ಚೌಲಿ.
ಚಿನ್ನು ಹೋಗಲ್ಲ.
ಸೊ
ಪಿನ್ಗಳು
ಹಂಗೆ ಹಾಕೋಕ್ಕಾಗಲ್ವಾ? ಚಿನ್ನ ಇಲ್ಲಿ ನೋಡು, ಇಲ್ಲಿ.
ಏ, ನಾನು ಸೀರೆ ಹಾಸ್ಕೊತಿಲ್ವಾ?
ಹೌದಾ? ಏನು ಹಾಕಿಸ್ಕೊಂತ ಇರೋದು?
ಸೀರೆ.
ಆಂಡಾಳ್ ಆಂಡಾಳ್
ಇಂಕೊಂಡಾಗ್ತದೆ.
ಹೊಡಿತೀನಿ, ಹಂಗೆಲ್ಲ ಮಾತಾಡ್ಬಾರ್ದು.
ಇಲ್ಲೇ ಇದೆ ಹೆಸರೇನು?
ಬಾಲ್
ಬಾಲ್ ಅಲ್ಲ, ಚಿಕ್ಕದಿದು.
ಹ್ಞೂ
ಯಾ ಯಾ ಎಲ್ಲಿತ್ತು?
ಎಲ್ಲಾನೇ ಇರಲಿ, ನೀನು ಅಲ್ಲಿ ಉಡ್ಸ್ಕೊ. ನಿಂಗೆ ಅಲ್ಲಿತ್ತು ವೈಷ್ಣವಿ ಹಾಕೊಂಡು.
ಎಲ್ಲಿತ್ತು? ವಯಸ್ಸು ನಿಜ.
ಏಯ್ ತಲೆ ತಟ್ಟು ಚಿನ್ನು.
ಆ
ಏ ಚಿನ್ನು, ಲೈಕ್ ಮಾಡಿ ಶೇರ್ ಮಾಡಿ ಹೇಳು.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಹಾಂ ಸಬ್ಸ್ ಹಾಂ
F O T H E R father.
ಏನು
F A T H E R father.
ಇವಳು ವೇದಿತಾ ಎಮ್ ಎ ಅಲ್ವಾ, ಎಮ್ ಎ ಮಾಡ್ತಾವಳೆ ಯಾವಾಗಲೂ. F A T H E R father M O L D Y Monday ಅಂದ್ಕೊಂಡು ನೋಡಿ ಇಲ್ಲೆಲ್ಲ ನೀರು ಚೆಲ್ತಾವಳೆ. ಏನಾನ ಸೀರೆ ಗಲೀಜಾಗಬೇಕು, ಹಬ್ಬ ಮಾಡ್ಬಿಡ್ತೀನಿ ಇವ್ನಿಗೆ ಪೀಕುನ್ಗೆ.
ಎಲ್ಲ ತಿರ್ಗಮ್ಮ
ಚಿನ್ನು ಇನ್ನೊಂಚೂರು ಆ ಕಡೆ ಹೋಗಪ್ಪ ನೀನು. ರಮ್ಯಾ ಇದು ಕಳ್ಕೊಂಡ್ಬಿಡ್ತು.
ಕಾಲು.
ಏ ಆ ಕಡೆ ಹೋಗು ಚಿನ್ನು, ಎಲ್ಲ ಚೆಲ್ತಾವ್ ನೀನು. ಏಯ್ ಚಿನ್ನು, ಬಟ್ಟೆ ತಗೊಂಡು ಒರ್ಸು. ಈ ಬ್ಲೌಸ್ ಖಾತೆ ನೋಡಪ್ಪ ಹೆಂಗೆ ಹಾಕಿದ್ದೀವಿ. It's okay, final look ಹೇಗೆ ಬರುತ್ತೆ ಇರೋದು ಮಾತ್ರ.
ಸೋನು ಈ ಸೀಡಮ್ಮ.
ಚಿಚ್ಚು ಚಿಚ್ಚು ಪುಕ್ಕಿ ಹ್ಮ್ ಪೊಕ್ಕು ಪಪ್ಪಿ ಕುಚಿ.
ಅತ್ತಿತ್ತ ನೋಡೋದಿರೋ ಹೇಳು ಚೆನ್ನ.
ಚಿನ್ನ ಪಪ್ಪಿ ಅಂತ, ಪಪ್ಪಿ ಅಂದೇನು? ಪಪ್ಪಿ ಅಂದ್ರೆ ಇದು ನಾಯಿ. ಆ ನಾಯಿ. ಪಪ್ಪಿ ಅಂದ್ರೆ ಅತ್ತಿತ್ತ ನೋಡದಿರು
ಅತ್ತಿತ್ತ ನೋಡೋದಿರೋ ಹೇಳು ಚೊನಾ. ಹ್ಞೂ
ಏನೋ ತುರ್ಕೋದು.
ತುಬಲಲಾಲದಿರು, ಅತ್ತಿತ್ತ ನೋಡದಿರು ಅತ್ತುಬಲಲಾಲದಿರು, ಇದು ಬಲು ಬಲು ಒಟ್ಟು ಮಲವೋ ಜೊತೆಗೆ ಜೋ ನನ್ನ ಜೋ, ಅತ್ತಿತ್ತ ನೋಡದಿರು ಹತ್ತುಬಲಲಾಲದಿರು.
ಹ್ಞೂ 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 ಕಂದ ಕಂದ ಕಣಪ್ಪ ನೀನು. ಚಿನ್ನು ಭರತನಾಟ್ಯ ಡ್ಯಾನ್ಸಿಗೆ ಸೇರ್ಕೋತೀಯಪ್ಪ? ಏನೆಂತಕ್ಕೆ ಸೇರ್ಕೋತೀಯ ಚಿನ್ನು?
ಅವ್ನು ಕರ್ಕೊಬರೋ.
ಪಾಪನ್ ಕರ್ಕೊ ಹೋಗು ಹೋಗು.
ನಾನು ನೆಕ್ಸ್ಟ್ ವೀಕ್ ಹೋಗ್ತೀನಿ.
ಎಟಕ್ತಾ ಇಲ್ವಾ?
ಎರಡು ಕಡೆ ತುರ್ಕಕ್ಕಾಯ್ತು.
ಬರ್ತೀನಿ ಅಮ್ಮ. ಡುಬಿ ಡುಬಿ ಡುಬಿ
ಏ ಗ ಕಾಲು ನೆರಿಗೆ ಉರಿಯೋದು ಕಾಣಲಿ. ಹ್ಞೂ
ಡುಬಿ ಡುಬಿ ಡುಬಿ.
ತಿರ್ಕೋ ಚಿನ್ನು, ಕೈ ಎತ್ತು. ಹ್ಞೂ
ಸೇರ್ಕೋತೀನಿ ನೆಕ್ಸ್ಟ್ ವೀಕ್.
ಚಿನ್ನು, ನಿನಗೂ ಇದೇ ಸೀರೆ ಉಡ್ಸಿದ್ದು ಗೊತ್ತಾ? ಹಾಂ.
ನೀನು ಅಷ್ಟ ನೀನೇ ಅಷ್ಟ.
ಏನಪ್ಪ? ನಾನಲ್ಲ ಕಣಪ್ಪ, ದೊಡ್ಡಮ್ಮ.
ನಮ್ಮನ
ರಮ್ಯಾ ಅವತ್ತು ಇದು ಇದೇ ಸೀರೆಯಲ್ಲಿ ಮಮ್ಮಿಗೆ ಉಡ್ಸಿದೆ ಕಡೆ, ಕಾಲು ಇದು ಮಾಡಿಬಿಟ್ಟು ಮಮ್ಮಿ ಅಂತೂ. ಅಕ್ಕ ಇನ್ನೊಂಚೂರು ಸಹ ಅಣ್ಣಕ್ಕೆ ಮಾಡೆ. ಇಲ್ಲೋಡು ಬ್ಲೌಸ್ ಹತ್ರ.
ಇರೇ ಅಲ್ಲಿ ಇರೋ, ಅದನ್ನ ಹಂಗೆ ಇಡ್ತೀನಿ.
ಚಿನ್ನ ಅಲ್ಲಿ ಇದರಲ್ಲಿ ಡಾಬ್ ಎತ್ಕೊಬೋಗು, ಆ ಬಾಕ್ಸ್ ಎತ್ಕೊಬೋಗು ಇಲ್ಲಿ ಆ ಡ್ರೆಸ್ಸಿಂಗ್ ಟೇಬಲ್ ಇಲ್ಲಿ ನೋಡು.
ಇರೇ ಒಂದು ನಿಮಿಷ. ಇಲ್ಲ ಸಿಕ್ಕಿಲ್ಲ ನಡಿಗೆ ಕಳ್ಕೊಳ.
ಅಪ್ಪ ಈ ಮಕ್ಳಿಗೆ ರೆಡಿ ಮಾಡೋಷ್ಟಕ್ಕೆ ಫೋಟೋಸ್ಗಳು ಚೆನ್ನಾಗಿ ಬಂದಿರುತ್ತೆ, ಅದ್ರ ಹಿಂದ್ಗಡೆ ಏನು ಸ್ಟ್ರಗಲ್ ಮಾಡಿರ್ತಾರೆ ಅಂತ ನಮಗೆ ಮಾತ್ರ ಗೊತ್ತು.
ಹಿಂಗೆ ಇಟ್ಕೊ ಮತ್ತೆ.
ಅಪ್ಪು
ಆಟ ಮಾಡ್ತದೆ.
ಇವ್ರು ನೋಡಿ ಗೈಸ್, ಏನನ ಎತ್ಕೊಂಡ್ರೆ ಎಲ್ಲ ಹಿಂಗೆ ಮಾಡ್ತಾರೆ. ಹೇ ನೀನು ಸುಮ್ಮನಿರು, ಅಲ್ಲಿ ನೋಡಲಿ ಬಂತು, ತಿರ್ಕೋ ಆಗೋಯ್ತು. ಏ ಇವಾಗ ಡಾಬೆಲ್ಲ ಹಾಕನ, ಚೌಲಿ ಹಾಕನ, ಡಾಬ್ ಹಾಕನ, ಪಿನ್ನು ಎಲ್ಲದೆ ಪಿನ್ನು?
ಕೊಡಿ ಪಿನ್ನ. ಪಿನ್ನ ಇದು.
ಮಾಮ
ಹಾಂ ಇದಕ್ಕೆ ಸೇರಿಸಿ ಹಾಕು, ಬಿಗ್ಯಾಗ ಹಾಕು ರಮ್ಯ, ಅದು ಸೇರಿಸಿ.
ಅಯ್ಯ.
ಸೂಪರ್. ಏ ಹಾಂ ಅದನ್ನು ಇದು ಮಾಡೋದಲ್ಲ, ಕವರ್ ಮಾಡು,
ಇಲ್ಲಿಗೇನಾಗುತ್ತೆ ಹಾಕೋದು?
ಹಾಕು ಕ್ಲೀನಾಗ.
ಇಲ್ಲಿ ಕಳ್ಕೊಂಬಿಟ್ರೆ.
ಇಲ್ಲ ಡಾಬಾಕು ಬಿಗ್ಯಾಗ ಇರು. ಆಗೋಯ್ತು ಚಿನ್ನು ಸೀರೆ ಉಡ್ಸಿದ್ದು, ಇರು ಡಾಬ್ ಹಾಕ್ತಾರೆ. ಏಯ್ ಬಾಯ್ಲಿ ಸರಾಕನ ಇದುರ ಇಲ್ಲಿ. ಸೂಪರ್.
ಅಮ್ಮ ಕೊಡು ಕೊಡು ಕೊಡು.
ಹ್ಞೂ ಹ್ಞೂ ಬಾ.
ಗಿಡ್ಡಿವವೆಲ್ಲ ಬೈ.
ಹ್ಞೂ ಗೊತ್ತು ನನಗೂ, ಅವಳು ವೀಡಿಯೋ ನೋಡಿದ್ರೆ ಗೊತ್ತಾಯ್ತದೆ, ಫೋನ್ ಮಾಡ್ತಾಳೆ. ಅಕ್ಕ ಇನ್ನೊಂಚೂರು ಮೇಲಕ್ಕೆ. ಹ್ಞೂ ಇರಲಿ ಬಿಡು. ಹ್ಞೂ ಬಿಗ್ಯಾಗ ಹಾಕು, ಅದು ಕಳ್ಕೊಳ್ದೇವ್ದಂಗೆ. ಹ್ಞೂ
ಗಿಡ್ಡಕ್ಕ ಬರ್ತಾಳೆ ಮಾಡ್ತಾಳೆ.
ಹ್ಞೂ ಅಕ್ಕ ಅನು, ಅಕ್ಕ ನಿಂದೆಲ್ಲ ಎತ್ತಾಕೊಂಡಿದ್ದೀನಿ ಅಂತ ಹೇಳು. ಹೇಳು.
ಗಿಡ್ಡಕ್ಕ ಎತ್ತಾಕೊಂಡಿದ್ದೀವಿ.
<laughs> ಏನು ಮಾಡಲ್ಲ ಅನು.
ಹಿಂಗೆ ಅಡ್ಕೊಂಡು ಅನ್ಸುತ್ತೆ.
ಏನು ಮಾಡಲ್ಲ.
ತಿರ್ಗಾ ಹಂಗೆ ಬಿಚ್ಚಿರ್ತೀವಿ.
ಈಗ ಹಂಗೆ ಬಿಚ್ಚುತ್ತೀವಿ ಏನೋ, ಅಮ್ಮ ಇನ್ನೊಂದ್ಸಲ ಹಾಕೊಳ್ಳೋಣ.
ಇದೇ
ಬಿನ್ನ ಅವೇ ಹಾಕು, ತಗೋ.
ಸಾಕು.
ಬೇಡ, ಇದಾಕು, ಚಿಕ್ಕದು ದೊಡ್ಡದೊಂದು.
ಮಮ್ಮ
ಹ್ಞೂ
ಹೆವಿ ಆದ್ರೂ ಚೆನ್ನಾಗಿರಲ್ಲ ಕಣೆ.
ಇದಾಕು, ಚೆನ್ನಾಗಿರ್ತದೆ ಡಬಲ್ ಸ್ಟೆಪ್ಪು.
ತಗೊಳ್ಳಿ.
ಅಲ್ಲಪ್ಪ, ಲಾಂಗ್ ಒಂದು ಬಿಡು, ಚಿಕ್ಕಕ್ಕೊಂದು ಹಾಕು. ಇರಪ್ಪ ಇರಪ್ಪ, ನನ್ನ ಮಗಳಿಗೆ ಸರ ಹಾಕೊ ಬಿಡು, ಸರ ಹಾಕೊಳ್ಳೋದಂದ್ರೆ ಆಗಲ್ಲ. ಇರಪ್ಪ, ಕಿತ್ತಾಕ್ಬಿಡ್ತೀಯ. ಸ್ಮೈಲ್ ಮಾಡು. ಮಾಡಲ್ವಾ? ಬಟ್ಟೆ ಎಲ್ಲ ಬಿಚ್ಚಾಕ್ತವಳೆ, ನನ್ನ ಫೋಟೋನೇ ತೆಗಿಲಿಲ್ಲ, ಆಗ್ಲೇ ಬಿಚ್ಚುತ್ತವಳೆ. ಬಾ ಆಯ್ತು, ಬಾ ಹೋಗ್ಲಿ, ಬಾರಪ್ಪ ಆಯ್ತು ಅಲ್ಲಿ ಅಕ್ಕ ಎಲ್ಲ ತೆಗ್ದಿರ್ತೀಯ. ಬೇಡ್ವಾ?
ಸರಿ ನಡಿ, ಆಯ್ತು ಹೋಗು. ಬುಡೆ ಹೋಗ್ಲಿ, ಒಂದು ಮೂರು ತೆಗ್ದಿದ್ದೀನಿ.
ಬೇಡ್ವಾ? ಬಾರಪ್ಪ, ಎರಡೆರಡು ತೆಗಿತೀನಿ.
ಬುಡೆ ಹೋಗ್ಲಿ, ಮೂರು ತೆಗ್ದಿದ್ದೀನಿ. ಅದು ಪಿನ್ಗಳು ಹಾಕಿಲ್ಲ, ಏನೂ ಇಲ್ಲ.
ಅಯ್ಯೋ ಆಯ್ತು ಬಿಡು ಬಿಡು. ಅಕ್ಕ ತೆಗ್ದಾಕೆ ಒಂದ್ ಸ್ವಲ್ಪ ಎಲ್ಲ ಪ್ಲೀಸ್. ಸಾಕಾಗೋಯ್ತಾ? ಯಾಕೆ ಹಿಂಗಾಡಿದ್ ಇವತ್ತು
ಸುಮ್ಮನೆ.
ಸುಮ್ಮನೆ? ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ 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 ಮಾಡ್ಚುನು.
ಬಾಯ್, ನೆಕ್ಸ್ಟ್ ವೀಲ್ ಸಿಗ್ತೀವಿ.
ಯಾಕೆ ಹಿಂಗಾಡಿದ್ ಮತ್ತೆ ನೀನು?
ಇರೇ, ನಾನು ಬಾಲ್ ತಗೊಂಡಿದ್ದೀನಿ.
ಓಕೆ, ಬಾಯ್ ಬಾಯ್ ಮಾಡು.
ನಾನು ಇನ್ನೊಂದು ಕಿತ್ತುಬಿಟ್ಟೆ.
ಆಯಿತು, ಬಾಯ್ ಮಾಡು.
Bye, Love you.
Love you. Subscribe ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಟಾಟಾ, ಬಾಯ್ ಬಾಯ್ ಮಾಡು.
ಟಾಟಾ, ಬಾಯ್ ಬಾಯ್. ಇಲ್ಲಿ ನಲ್ಲಿ ಸ್ನೇಕು ನಂದು.
ಹ್ಞೂ ಓಕೆ.
ಮನೆ ಕ್ಲೀನ್ ಮಾಡ್ಬೇಕು ಇವಾಗ. ಏ ಸಾಂಬ್ರು ಬರ್ತಾರೆ
ಒರ್ಸ್ಕೊಚಿನು. ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವ್ಲಾಗ್ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ tata, bye, love you all, bye.